ಪೂರ್ಣಿಮಾ, ಪೂರ್ಣಿಮಾ.
ಬನ್ನಿ, ತೋಟದಿಂದ ಈಗ ತಾನೇ ಬಂದ್ರಾ?
ಹೌದು ಪೂರ್ಣಿಮಾ, ಈಗ ತಾನೇ ಬರ್ತಾ ಇದ್ದೀನಿ ನೋಡು.
ಏನ್ರಿ, ನಾನೊಂದು ಮಾತು ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡಿಕೊಳ್ಬಾರ್ದು.
ಪೂರ್ಣಿಮಾ, ನಾನು ನೀನು ಸತಿಪತಿಗಳು, ಸತಿಪತಿಗಳ ಮಧ್ಯೆ ಸಂಕೋಚ ಇರಬಾರ್ದು. ಅದೇನು ಕೇಳ್ತೀಯ ಧೈರ್ಯದಿಂದ ಕೇಳು.
ಅಲ್ಲ, ಬೆಳಗ್ಗೆಯಿಂದ ನೀವು ತೋಟಕ್ಕೆ ಮಾತ್ರ ಹೋಗಿದ್ರಾ ಅಥವಾ ಬೇರೆ ಎಲ್ಲಾದರೂ?
ಪೂರ್ಣಿಮಾ, ಏನಿದು ವಿಚಿತ್ರವಾದ ಪ್ರಶ್ನೆ ಕೇಳ್ತಿದ್ಯಲ್ಲ, ನನಗೇನು ಹೇಳಬೇಕು ಅಂತ ಅರ್ಥನೇ ಆಗ್ತಾ ಇಲ್ಲ ನೋಡು.
ನೋಡಿ, ಭಯ ಪಡುವಂಥ ವಿಷಯ ಇದರಲ್ಲಿ ಏನೂ ಇಲ್ಲ. ದಿನಾಲು ಬೇಗ ಬರಬೇಕಾದ ನೀವು ಇವತ್ತು ತಡವಾಗಿ ಬಂದ್ರಲ್ಲ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ.
ನೋಡು, ಈ ಸಂಶಯ ಅನುಮಾನ ಅನ್ನೋದು ನಮ್ಮ ಸಂಸಾರವನ್ನೇ ಹಾಳು ಮಾಡುತ್ತೆ. ಅದಕ್ಕಾಗಿ ಈ ಪ್ರಶ್ನೆಗೆ ನನಗೆ ಎಷ್ಟು ಗಾಬರಿಯಾಗಿತ್ತು ಗೊತ್ತಾ, ಈ ಚಿಕ್ಕ ಪ್ರಶ್ನೆಗೆ.
ಹೌದು, ಮತ್ತೆ ದಿನಾಲು ಬೇಗ ಬರಬೇಕಾದ ನೀವು ಇವತ್ತು ತಡವಾಗಿ ಬಂದಿದ್ದರಿಂದ ನನಗೆಷ್ಟೊಂದು ಗಾಬರಿಯಾಗಿತ್ತು ಗೊತ್ತಾ ನಿಮಗೆ?
ಇರಲಿ, ಇವತ್ತು ಕೆಲಸಕ್ಕೆ ಆಳುಗಳು ಬಂದಿದ್ರು, ಅವ್ರ ಕೆಲಸ ಮುಗಿಸಿ ಹೋಗುವಷ್ಟರಲ್ಲಿ ಸ್ವಲ್ಪ ತಡವಾಯಿತು, ಅದಕ್ಕೆ ಸ್ವಲ್ಪ ತಡವಾಗಿ ಬಂದೆ. ಇರಲಿ, ಕಾಲೇಜಿಗೆ ಹೋದ ತಮ್ಮ ವಿಜಯ್ ಇನ್ನೂ ಬಂದಿಲ್ಲವೇ?
ಇಲ್ಲ ರೀ, ಇನ್ನೂ ಬಂದಿಲ್ಲ. ಸದ್ಯ ಬರೋ ಹೊತ್ತಾಗಿದೆ, ಬಂದರೂ ಬರ್ಬೋದು.
ಆಗಲಿ, ಅವನು ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ, ಏನಂತೀಯ?
ಅಲ್ಲ ರೀ, ನೀವು ತೋಟದಿಂದ ಹೊಟ್ಟೆ ಹಸಿದುಕೊಂಡು ಬಂದಿದ್ದೀರಾ, ನೀವು ಮೊದಲು ಊಟ ಮಾಡಬಹುದಲ್ಲ?
ಇರಲಿ, ಹೊಟ್ಟೆ ಹಸಿದಿದ್ದೇನು ನಿಜ, ಆದರೆ ಆ ಹಸಿವಿಗಿಂತ ನೀನೊಂದು ಪ್ರೇಮಗೀತೆ ಹಾಡುವ ಆಗಬಾರ್ದೆ ನೀನು.
ನಿಮ್ಮ ಇಚ್ಛೆಯಂತೆ ಆಗಲಿ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರ ತೋರು ನೀನಾದೆ ಬಲ್ಗೆ ನೀನಾದೆ.
ದೇವರ ನೆಲದಲ್ಲಿ ವೇದವೇ ಇರದಿಲ್ಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿ ಕಹಿಯ ಪಾಲು ಇದೆ, ನನ್ನದು ಏನು ಇದೆ. ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನದೇ ತಂದವ ದೇವರು ಕೇಳಮ್ಮ. ಕಲ್ಲಿಗೆ ಪಾಲಾಡಿ ನೀನಾದೆ ನೀನಾದೆ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ಬಲ್ಗೆ ನೀನಾದೆ. ಈ ಮನೆ ಹೊಸಲಲ್ಲಿ ಕುಂಕುಮ ಇರುವಂತೆ ಮಾಡಿರುವೆ, ಕಾದಿರುವೆ, ನೀ ಬರಲು ಪೂಜಿಸುವೆ, ಅಳಿದರು ಜೊತೆ ಇರುವೆ. ಎದೆಯಲ್ಲಿ ನಿನ್ನ ಜಾಗ, ಬದುಕಲಿ ಸಮಭಾಗ, ಮುಡಿಪಿಡುವೆ ಮನ ಕೊಡುವೆ, ಜಗದೊದರು ಜೊತೆ ನಡುವೆ ಈ ಆನೆಯ ನೆನಪಿಡುವೆ. ನಾನೊಂದು ಕಾರಣ ನೀನೆಂದು ತೋರಣ, ಬದುಕಿಗೆ ವರವಾಗಿ ನಿನ್ನದೇ ತಂದವ ದೇವರು ಕೇಳಮ್ಮ. ವಾ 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 ವಾ. ಓ ಮಲೆನಾಡಿನ ಮೈಸಿರಿ, ಆರ ವಿಚಾರಿಸ ಹೋಗರಿ, ಎಲ್ಲಯ್ಯ ಆಲೆಗೆ ನೀಡಿರೆ ಸಾಕ್ಷಿಗೆ, ನೀಡುವೆ ನನ್ನ ಮೆಚ್ಚಿದ ಚೆಲುವೆಗೆ. ನನ್ನಯ ಆಲಿಗೆ ನೀಡಿರೆ ಸಾಕ್ಷಿಗೆ, ನೀಡುವೆ ನನ್ನ ಲಾ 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 ಲಾ.
ಸರಿ, ಈಗಲಾದ್ರೂ ಹಸಿವಾಯ್ತಲ್ಲ, ಬನ್ನಿ ಊಟ ಮಾಡೋರಂತೆ.
ನೋಡು, ನೋಡು, ಇನ್ನೇ ತನಕ ಸ್ವಲ್ಪ ತಡೆದಿದ್ದೀವಿ. ಇನ್ನೇನು ತಮ್ಮ ಬಂದ್ರೆ ಬರ್ದು ಅದು ನೋಡು ಪೂರ್ಣಿಮಾ, ಯಾರು ಇತ್ತ ಕಡೆನೇ ಬರ್ತಾ ಇದ್ರೆ ಬೇಗ ಹೋಗೋಣ, ಬಹುಶಃ ತಮ್ಮನೇ ಇರ್ಬೋದು. ತಮ್ಮ ವಿಜಯ್, ಈಗ ಬಂದೇನಪ್ಪ?
ಹೌದಣ್ಣ, ಕಾಲೇಜಿನಿಂದ ಈಗಲೇ ಬಂದೆ.
ಬಾರಪ್ಪ, ಈಗ ಬಂದೀನು?
ಹಾ ಹೌದು ಅತ್ತಿಗೆ, ಈಗಲೇ ಬಂದೆ. ನೀವೇಕೆ ಹೊರಗೆ ನಿಂತಿರುವಿರಿ?
ಏನಿಲ್ಲಪ್ಪ, ನೀನಿನ್ನೂ ಬರ್ಲಿಲ್ವಲ್ಲ ಅಂತ ನಿನ್ನ ಬಗ್ಗೆನೇ ಮಾತಾಡ್ತಾ ನಿಂತಿದ್ವಿ, ಅಷ್ಟರಲ್ಲಿ ನೀನೇ ಬಂದೆ ನೋಡಪ್ಪ.
ಅಲ್ಲಪ್ಪ, ದಿನ ಬೇಗನೆ ಬರುವ ನೀನು ಇವತ್ತ್ಯಾಕ ತಡ ಮಾಡಿ ಬಂದೆ ಅಂತ ಗೊತ್ತಾಗಲಿಲ್ಲ.
ಏನೂ ಇಲ್ಲಣ್ಣ, ಮೊನ್ನೆ ಕಾಲೇಜ್ಗೆ ನಾನೇ ಪ್ರಥಮ ಬಂದಿದ್ದೆ ತಿಳಿದ್ನಲ್ಲ, ಅದರ ನಿಮಿತ್ತವಾಗಿ ನನಗೆ ಬಹುಮಾನ ಕೊಟ್ಟರು, ಅದಕ್ಕೆ ಸ್ವಲ್ಪ ತಡವಾಯ್ತಣ್ಣ.
ತುಂಬಾ ಸಂತೋಷ ತಮ್ಮ. ನಿನಗೊಂದು ಸರ್ಕಾರಿ ನೌಕರಿ ದೊರೆತಿದ್ದೆ ಆದ್ರೆ ನಾವು ಕಲಿಸಿದ್ದಕ್ಕೂ ನೀನು ಕಲ್ತಿದ್ದಕ್ಕೂ ಸಾರ್ಥಕವಾಗತ್ತೆ. ಒಟ್ಟಿನಲ್ಲಿ ಆ ದೇವರು ನಮ್ಮ ಮೇಲೆ ದಯೆ ತೋರಿ ನಿನ್ನ ನೌಕರಿ ಆದ್ರೆ ನಮಗೆ ಆ ಸಂತೋಷ ನಮ್ಮ ಬಾಳಿನಲ್ಲಿ ತುಂಬಿ ಹರಿತೆ ಅಂತ ನನ್ನ ಭಾವನೆ.
ಅಣ್ಣ, ನೀನು ಅವಿದ್ಯಾವಂತನಾದರೂ ಕೂಡ ಗುಣದಲ್ಲಿ ವಿದ್ಯಾವಂತರಿಗಿಂತ ಶ್ರೇಷ್ಠ. ಒಬ್ಬ ವಿದ್ಯಾವಂತ ಮಾಡದ ಕೆಲಸವನ್ನು ಅವಿದ್ಯಾವಂತನಾಗಿ ಮಾಡುವ ಛಲ ನಿನ್ನದಾಗಿದೆ ಅಣ್ಣ, ನಿನ್ನದಾಗಿದೆ.
ತುಂಬಾ ಸಂತೋಷ ತಮ್ಮ. ನಾನು ಇಷ್ಟು ದಿನ ಕಷ್ಟಪಟ್ಟು ಕಲಿಸಿದ್ದಕ್ಕೂ ಆ ದೇವರ ದಯದಿಂದ ನಿನಗೆ ಒಂದು ನೌಕರಿ ದೊರೆತರೆ ನಮ್ಮ ಬಾಳಲ್ಲಿ ಮತ್ತೆ ಸಂತೋಷ ಬರ್ಬೋದು ಅಂತ.
ಆಯ್ತಣ್ಣ, ನಿನ್ನಿಚ್ಛೆಯಂತೆ ಇನ್ನ ಮೇಲೆ ಬಂದ ಎಲ್ಲ ನೌಕರಿಗಳಿಗೆ ಅರ್ಜಿ ಹಾಕಿ ಪ್ರಯತ್ನ ಮಾಡುತ್ತೇನೆ. ಆದ್ರೆ ದೇವರಂತಿರುವ ಅಣ್ಣ, ತಾಯಿ ಅಂತಿರುವ ಅತ್ತಿಗೆ, ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲಿದ್ರಿ ಅಷ್ಟೇ ಸಾಕಣ್ಣ, ಅಷ್ಟೇ ಸಾಕು.
ಮೈದುನ, ಆ ದೇವರು ನಮ್ಮಂತ ನಿಷ್ಠಾವಂತರ ಪಾಲಿಗೆ ಕಣ್ ತೆರೆದರೆ ಸಾಕು, ನಮ್ಮೆಲ್ಲ ಕಾರ್ಯಫಲವು ಕೂಡ ಕೈಗೂಡುವುದರಲ್ಲಿ ಸಾಧ್ಯವೇ ಇಲ್ಲ. ನಡೆಯಪ್ಪ, ನೀನ್ ಬರೋವರೆಗೂ ನಿಮ್ಮ ಅಣ್ಣ ಇನ್ನೂ ಊಟನೇ ಮಾಡಿಲ್ಲ. ನಡೆಯರಿ, ಇಬ್ರು ಸೇರಿ ಊಟ ಮಾಡೋರಂತೆ.
ಅತ್ತಿಗೆ, ಇದೇ ಸಂತೋಷ ಸಮಯದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ಕುಣಿಬಾರದೆ? ಆಯ್ತು.
ಆಯ್ತಪ್ಪ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇನಿನ ನಮ್ಮ ಮನೆಯಲ್ಲಿ ದಿನವೂ ಬರುವ ಚೈತ್ರವೇ, ಬೆಳದಿಲ್ಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲಂತ ಅಲ್ಲನು ತಾಯಿ ಅದನ್ನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿನಂತ ಅಲ್ಲನು ತಾಯಿ ಅದನ್ನು ನೋಡಿರಿ. ಚಿಲಿಪೆಯಲ್ಲಿ ಏನಿದರು ನಗುವಿನ ಬಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾಗೆಲ್ದೆ. ಈ ಕಂಗಳೇ ಕೊಡೆಯಾಗಲಿ ಕಲ್ಲಿನ ಹಣೆಯಲ್ಲಿ ಹೃದಯದ ಹೋಮಲಿ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳೆದಿಲ್ಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.